B.Ed 2nd semester pc-7 ಜ್ಞಾನ ಮತ್ತು ಪಠ್ಯಕ್ರಮ ನಾಲೆಜ್ ಆ್ಯಂಡ್ ಕರಿಕ್ಯುಲಮ್ ಘಟಕ 2ರಲ್ಲಿ ಶೈಕ್ಷಣಿಕ ಬದಲಾವಣೆಗೆ ಕಾರಣಗಳು. ಇಂದಿನ ವಿಡಿಯೋದಲ್ಲಿ ಶೈಕ್ಷಣಿಕ ಬದಲಾವಣೆಗೆ ಕಾರಣಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಕೈಗಾರೀಕರಣ, ಪ್ರಜಾಪ್ರಭುತ್ವ, ಸಮಾಜದ ಸನ್ನಿವೇಶದಲ್ಲಿ ವೈಯಕ್ತಿಕ ಸ್ವಾಯತ್ತತೆಯ ಕಲ್ಪನೆ, ಸಂಸ್ಕೃತಿ, ಆಧುನೀಕರಣ. ಸಮಾಜವು ಪರಿವರ್ತನಾಶೀಲವಾಗಿದ್ದು ಎಲ್ಲ ಕಾಲಗಳ ಅಭಿವೃದ್ಧಿ ಮತ್ತು ಪ್ರಗತಿಯನ್ನು ಹೊಂದಿರುತ್ತದೆ. ಸೊ ಇಲ್ಲಿ ಸಮಾಜ ಇರ್ತಕ್ಕಂಥದ್ದು ಪರಿವರ್ತನೆಶೀಲತೆ ಅಥವಾ ಪರಿವರ್ತನಾಶೀಲವಾಗಿದ್ದು, ನಮ್ಮ ಸಮಾಜದಲ್ಲಿ ಹಲವಾರು ಪರಿವರ್ತನೆಗಳ ಕಾಲ ನಡೆಯುತ್ತಿರುತ್ತದೆ, ಅಭಿವೃದ್ಧಿ ಕೂಡ ಆಗ್ತಿರುತ್ತೆ, ಪ್ರಗತಿ ಕೂಡ ಹೊಂದುತ್ತದೆ. ಹೇಗೆ ಹೇಗೆ ಬದಲಾವಣೆಗಳಾಗುತ್ತವೆ ಹಾಗೆ ವಿಕಾಸ ಕೂಡ ಹೊಂದುತ್ತೆ. ಇದೊಂದು ನಿರಂತರ ಪ್ರಕ್ರಿಯೆ. ಇದು ಕೂಡ ಚಟುವಟಿಕೆ ಏನಾಗಿದೆ, ಇದು ಒಂದು ಕೂಡ ನಿರಂತರವಾಗಿರ್ತಕ್ಕಂಥ ವಿಕಾಸ ಅಥವಾ ಬೆಳವಣಿಗೆ ಎಂದು ಕೂಡ ಹೇಳಬಹುದು. ಸರಿ ವರ್ತನೆಯು ತತ್ಕ್ಷಣ ಸಂಭವಿಸುವ ಕ್ರಿಯೆಯಲ್ಲ. ಸರಿಯಾಗಿರ್ತಕ್ಕಂಥ ವರ್ತನೆ ಅಥವಾ ಉದಾಹರಣೆಗೆ ಭೂಕಂಪ ಆಗಿರ್ಬೋದು, ಇಂಥವೆಲ್ಲ ಕ್ರಿಯೆಗಳು ವರ್ತನೆ ಆಗೋ ತಕ್ಷಣ ಇದು ಕೂಡ ಸಂಭವಿಸುವ ಕ್ರಿಯೆ ಆಗಿರಲ್ಲ. ಅಥವಾ ದೈವ ಪ್ರೇರಿತವೂ ಸ್ವಯಂಚಾಲಿತವೂ ಅಲ್ಲ. ದೇವರು ಕೊಟ್ಟಿರ್ತಕ್ಕಂತಹ ಸ್ವಯಂಚಾಲಿತ ಕೂಡ ಆಗಿರಲ್ಲ. ಇದು ಮಾನವನ ಕ್ರಿಯೆ ಮತ್ತು ಪ್ರತಿಕ್ರಿಯೆಯನ್ನು ಅವಲಂಬಿಸಿದೆ. ಧೂಮಪಾನ ಆಗಿರ್ಬೋದು ಅಥವಾ ಯಾವುದೇ ತರಹದ ಆಕ್ಸಿಡೆಂಟ್ಗಳಾಗಿರ್ಬೋದು, ಇದು ಮಾನವ ನಿರ್ಮಿತವಾಗಿರ್ತಕ್ಕಂತಹ ವಸ್ತುಗಳ ಆಗಿರ್ತಕ್ಕಂಥ ಒಂದು ಚಾಲಿತವು ಕೂಡ ಇದರಿಂದ ಆಗ್ತಕ್ಕಂಥ ಒಂದು ಕ್ರಿಯೆ ಪ್ರತಿಕ್ರಿಯೆ ಅದು ಮಾನವನಿಂದ ಸಂಭವಿಸುತ್ತದೆ ಅಥವಾ ಅದು ಪ್ರೇರಿತ ಕೂಡ ಚಲಿತ ಒಂದು ಆಗಿದೆ. ಅಥವಾ ಇದು ದೈವ ಮಾಡಿರ್ತಕ್ಕಂಥ ಅಥವಾ ದೇವರಿಂದ ಬಂದಿರತಕ್ಕಂಥ ಅದು ಪ್ರತಿಕ್ರಿಯೆ ಕೂಡ ಇರುವುದಿಲ್ಲ. ಇಂತಹ ಒಂದು ಸಮಾಜದಲ್ಲಿನ ಹಲವು ಭೌತಿಕ ಮತ್ತು ಅಭೌತಿಕ ಸಂಸ್ಕೃತಿಗಳು ನಿರಂತರವಾಗಿ ಬದಲಾವಣೆಯನ್ನು ಕಾಣಬಹುದು. ಇದರಲ್ಲಿ ಶಿಕ್ಷಣವನ್ನು ಒಂದು ಅನಾದಿ ಕಾಲದಲ್ಲಿ ಶಿಕ್ಷಣವು ಕೆಲವೇ ವರ್ಗಗಳಿಗೆ ಮಾತ್ರ ಸೀಮಿತವಾಗಿದ್ದು ಗುರುಕುಲದಲ್ಲಿ ನಡೆಯುತ್ತಿತ್ತು. ಆದರೆ ಇಂದು ಶಿಕ್ಷಣವು ಸಾರ್ವತ್ರಿಕವಾಗಿದ್ದು ಔಪಚಾರಿಕವಾಗಿ ಶಾಲೆ ಎಂಬ ನಿರ್ದಿಷ್ಟವಾಗಿರ್ತಕ್ಕಂತಹ ಸ್ಥಳದಲ್ಲಿ ಕೂಡ ನಡೆಯುತ್ತಿದೆ. ಶಿಕ್ಷಣ ಅಂತಕ್ಕಂಥದ್ದು ಇಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಮಾತ್ರ ಇತ್ತು. ಆದರೆ ಇಂದಿನ ಶಿಕ್ಷಣದಲ್ಲಿ ನಾವು ನೋಡಬಹುದು ಹಲವಾರು ಶಾಲೆಗಳು ಇವೆ ಮತ್ತು ನಿರ್ದಿಷ್ಟ ರೂಪದಲ್ಲಿ ಹಲವಾರು ಮಕ್ಕಳಿಗೆ ಕಲಿಕೆ ಶಿಕ್ಷಣ ಒಂದು ತುಂಬ ಸಾಮಾನ್ಯವಾಗಿರ್ತಕ್ಕಂಥ ಮಾತಾಗಿದೆ. ಸೊ ಇಲ್ಲಿ ಭೌತಿಕ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ಕೈಗಾರೀಕರಣ, ನಗರೀಕರಣ, ಪ್ರಜಾಪ್ರಭುತ್ವತೆ, ವೈಯಕ್ತಿಕ ಸ್ವಾಯತ್ತತಾ ಕಲ್ಪನೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಆಧುನೀಕರಣ, ಸಾರಿಗೆ ಮತ್ತು ಸಂಪರ್ಕ ಸಾಧನೆಗಳ ಬೆಳವಣಿಗೆ, ನೂತನ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು, ಈ ಎಲ್ಲ ಅಂಶಗಳಿಂದ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ದಿನದಿಂದ ದಿನಕ್ಕೆ ಬದಲಾಗುತ್ತಿದೆ. ಸೊ ಈ ಒಂದು ವ್ಯವಸ್ಥೆ ಭೌಗೋಳಿಕ ಅಂಶಗಳು, ಸಂಸ್ಕೃತಿ ಆಗಿರ್ಬೋದು ಅಥವಾ ನಗರೀಕರಣ, ಇಂಥವೆಲ್ಲ ಅಂಶಗಳಿಂದ ನಮ್ಮ ಒಂದು ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆಯಲ್ಲಿ ತುಂಬ ಬದಲಾವಣೆ ನಾವು ಕಂಡು ಬರುತ್ತವೆ.
ಈ ಮೂಲಕ ಸ್ಪರ್ಧಾತ್ಮಕ ಪ್ರಪಂಚಕ್ಕೆ ಮಕ್ಕಳನ್ನು ಸಿದ್ಧಗೊಳಿಸಿದ ಹಲವಾರು ಕಾರ್ಯವನ್ನು ಮಾಡುತ್ತಿದೆ. ಸೊ ಎಲ್ಲ ಅಂಶಗಳಿಂದ ನಮ್ಮನ್ನು ಏನು ತಿಳಿದು ಬರುತ್ತದೆ? ಮಕ್ಕಳಿಗೆ ದಿನದಿಂದ ದಿನಕ್ಕೆ ಆಗ್ತಕ್ಕಂಥ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿರ್ತಕ್ಕಂಥ ಮಕ್ಕಳನ್ನು ನಾವು ಸಿದ್ಧಗೊಳಿಸಿ ಕಾರ್ಯವನ್ನು ಮಾಡಬೇಕು. ಸೊ ಇಲ್ಲಿ ಕೈಗಾರೀಕರಣವು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆ ತಂದ ಒಂದು ಪ್ರಕ್ರಿಯೆಯಾಗಿದ್ದು, ಇದು ಮಾನವನ ಗುಂಪನ್ನು ಕೃಷಿ ಸಮಾಜದಿಂದ ಕೈಗಾರಿಕಾ ಸಮಾಜಕ್ಕೆ ವರ್ಗಾಯಿಸಿತ್ತು. ಜೊತೆಗೆ ಇದು ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಉದ್ದೇಶಪೂರ್ವಕವಾಗಿ ಪುನರ್ ಸಂಘಟಿಸಿತು. ಇಲ್ಲಿ ಕೈಗಾರೀಕರಣವೆಂದರೆ ಒಂದು ಪ್ರಕ್ರಿಯೆ ಅಥವಾ ಅಂಶವಾಗಿ ತಂತ್ರಾಂಶ ಸಾಧನೆಗಳನ್ನು ಬಳಸಿಕೊಂಡು ಸರಕು ಸೇವೆಗಳನ್ನು ಉತ್ಪಾದಿಸ್ತಕ್ಕಂಥ ಒಂದು ವಸ್ತುಗೆ ನಾವು ಕೈಗಾರೀಕರಣ. ಇದರಿಂದ ಕೃಷಿ ಕೈಗಾರಿಕೆ ಆಗಿರ್ಬೋದು ಸಹಾಯ ಆಗುತ್ತದೆ ಮತ್ತು ಆರ್ಥಿಕ ವ್ಯವಸ್ಥೆ ಅಥವಾ ಪುನರ್ ಸಂಘಟಿಸುವುದು ಜೊತೆಗೆ ಇದು ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಕೂಡ ತುಂಬ ಕೆಲಸವನ್ನು ಮಾಡುತ್ತದೆ. ಸೊ ಇಲ್ಲಿ ರೈತರಿಗೆ ತುಂಬ ಇದು ಉಪಯೋಗವಾಗಿದೆ. ಏಕೆಂದರೆ ಕೈಗಾರೀಕರಣವು ನೂತನ ಕಾರ್ಮಿಕ ವರ್ಗದ ಸೃಷ್ಟಿ, ಆದಾಯ ಹೆಚ್ಚಳ, ಮಾರುಕಟ್ಟೆಯ ವಿಸ್ತರಣೆ, ಸರಕು ಮತ್ತು ಸೇವೆಗಳ ಉತ್ಪಾದನೆ ಮತ್ತು ಹಂಚಿಕೆ ಮುಂತಾದವುಗಳನ್ನು ಹೆಚ್ಚಿಸಿತು ಮತ್ತು ಅವುಗಳ ಮೇಲೆ ಹೂಡಿಕೆಯನ್ನು ಹೆಚ್ಚಿಸಿ ಆರ್ಥಿಕ ಅಭಿವೃದ್ಧಿಗೆ ಪೂರಕ ವ್ಯವಸ್ಥೆಯನ್ನು ರೂಪಿಸಿತು. ಇಂದಿನ ಕಾಲದಲ್ಲಿ ಕೈಗಾರೀಕರಣ ಇರಲಿಲ್ಲ. ಆದ್ದರಿಂದ ರೈತರಿಗೆ ಸೃಷ್ಟಿ ಮಾಡ್ತಕ್ಕಂಥ ಒಂದು ಸೃಷ್ಟಿ ಮಾಡಿ ಬೆಳೆಸ್ತಕ್ಕಂತಹ ಒಂದು ತುಂಬ ಕೈಗಾರೀಕರಣಗಳ ಉಪಯೋಗವನ್ನು ಬೇಕಾಗಿತ್ತು. ಆದರೆ ಇಂದಿನ ಕಾಲದಲ್ಲಿ ಕೈಗಾರೀಕರಣ ಬಂದಿರುವುದರಿಂದ ಹಲವಾರು ನಾವು ನೋಡ್ಬೋದು, ನೂತನ ಕಾರ್ಮಿಕ ವ್ಯವಸ್ಥೆಯಲ್ಲಿ ಸೃಷ್ಟಿಯಾಗಿವೆ. ಆದ್ದರಿಂದ ಅದರ ಒಂದು ಆದಾಯ ಹೆಚ್ಚಳವಾಗಿದೆ. ಮಾರುಕಟ್ಟೆಯಲ್ಲಿ ಕೂಡ ದೊಡ್ಡ ದೊಡ್ಡ ಸರಕು ಸೇವೆಗಳು ಬರುವುದು ಮತ್ತು ಹೋಗುವುದು, ಉತ್ಪಾದನೆ ಕೂಡ ಹೆಚ್ಚಾಗಿದೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ಕೂಡ ತುಂಬ ಅಭಿವೃದ್ಧಿ ಹೊಂದಿ ಒಂದು ವ್ಯವಸ್ಥೆ ಕೂಡ ಹಂಚಿಕೊಂಡಿದೆ. ಮೊದಲ ಕೈಗಾರೀಕರಣ ಉಂಟಾಗಿದ್ದು 18 ಮತ್ತು 19ನೇ ಶತಮಾನದ ಮಧ್ಯಂತರದಲ್ಲಿ. ಅದು ಪ್ರಾರಂಭದಲ್ಲಿ ಯುರೋಪ್ ಖಂಡದಲ್ಲಿ ಹಾಗೂ ನಂತರ ಉತ್ತರ ಅಮೆರಿಕ, ಬೆಲ್ಜಿಯಂ, ಜರ್ಮನಿ, ಫ್ರಾನ್ಸ್ ರಾಷ್ಟ್ರಗಳಲ್ಲಿ ಉಂಟಾಗಿ ನಂತರ ಇತರೆ ರಾಷ್ಟ್ರಗಳಿಗೆ ಹರಡಿತ್ತು. ಇಲ್ಲಿ ಕೈಗಾರೀಕರಣವು ಉಂಟಾಗಿತ್ತು 18 ಮತ್ತು 19ನೇ ಶತಮಾನದ ಮಧ್ಯದಲ್ಲಿ. ಕೈಗಾರೀಕರಣ ಯುರೋಪಲ್ಲಿ, ಅಮೇರಿಕಾ, ಬೆಲ್ಜಿಯಂ, ಜರ್ಮನಿ, ಫ್ರಾನ್ಸ್ ರಾಷ್ಟ್ರಗಳಲ್ಲಿ. ಇಲ್ಲಿ ಒಟ್ಟಾರೆಯಾಗಿ ಕೈಗಾರೀಕರಣ ಎಂದರೆ ಇದು ಒಂದು ಪ್ರಕ್ರಿಯೆಯ ಬದಲಾವಣೆಯನ್ನು ಸೂಚಿಸುವ ಅಂಶವಾಗಿದ್ದು, ತಂತ್ರಾಂಶ ಸಾಧನಗಳನ್ನು ಬಳಸಿಕೊಂಡು ಸರಕು ಸೇವೆಗಳನ್ನು ಉತ್ಪಾದಿಸುವುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ತಂತ್ರಗಳ ಮೂಲಕ ಉತ್ಪಾದನೆಯನ್ನು ಮಾಡ್ತಕ್ಕಂಥ ವಸ್ತುಗಳಿಗೆ ನಾವು ಕೈಗಾರೀಕರಣ ಎಂದು ಹೇಳುತ್ತೇವೆ. ಇದರಿಂದ ರೈತರಿಗೆ, ಕೃಷಿಗೆ ಮತ್ತು ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಸಾಧನ ಸರಕುಗಳ ಉತ್ಪಾದನೆ ಬೇಗ ಆಗುವುದಕ್ಕೆ ಇದನ್ನು ಉಪಯೋಗಿಸುತ್ತಾರೆ. ಜೆ.ಆರ್. ಮದನ್ ಮತ್ತು ವಿಲ್ಬರ್ಟ್ ಎಮೋಶಿರವರ ಪ್ರಕಾರ ಕೈಗಾರೀಕರಣ ಎಂಬುದು ಒಂದು ವಿಸ್ತಾರವಾದ ಪ್ರಕ್ರಿಯೆಯಾಗಿದ್ದು, ಆರ್ಥಿಕ ಬೆಳವಣಿಗೆಗೆ ಸಂಬಂಧಿಸಿದ ಎಲ್ಲ ಕ್ಷೇತ್ರಗಳ ಸಮ್ಮಿಶ್ರಣ ಅಭಿವೃದ್ಧಿಯಾಗಿದೆ. ಸೊ ಇಲ್ಲಿ ಜೆ.ಆರ್. ಮದನ್ ರವರು ಏನು ಹೇಳ್ತಾರೆ? ಕೈಗಾರೀಕರಣ ಎಂಬುದು ಒಂದು ವಿಸ್ತಾರ, ದೊಡ್ಡ ವಿಸ್ತಾರವಾಗಿರ್ತಕ್ಕಂಥ ಪ್ರಕ್ರಿಯೆ. ಅದರಲ್ಲಿ ಆರ್ಥಿಕ ಬೆಳವಣಿಗೆ ತುಂಬ ಆಗಿದೆ, ಹಲವಾರು ಕ್ಷೇತ್ರಗಳಲ್ಲಿ ಕೂಡ ಅಭಿವೃದ್ಧಿ ಹೊಂದಿದೆ ಕೈಗಾರಿಕೀಕರಣ ಬರುವುದರಿಂದ. ಕೈಗಾರೀಕರಣವು ಕೆಳಗಿನ ಅಂಶಗಳನ್ನೊಳಗೊಂಡಿದೆ. ಸೊ ಯಾವ ಅಂಶಗಳು ಅಂದ್ರೆ, ಒಂದು ರಾಷ್ಟ್ರದ ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುತ್ತದೆ. ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರದ ಆದಾಯ ಬೇಡಿಕೆ ಇರ್ತದಲ್ಲ, ಬೇಡಿಕೆಯನ್ನು ಹೆಚ್ಚು ಹೆಚ್ಚು ಮಾಡುತ್ತದೆ. ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸುವಲ್ಲಿ, ಅಂದರೆ ಯಾರು ನಿರುದ್ಯೋಗ ಆಗಿರ್ತಾರೆ ಅಂದರೆ ಯುವಕರು ತುಂಬ ಜನರು ಓದಿ ಶಿಕ್ಷಣ ಪಡೆದುಕೊಂಡರು ಕೂಡ ನಿರುದ್ಯೋಗಿಗಳಾಗಿರ್ತಾರೆ, ಅಥವಾ ಓದಲಾರ್ದ ಕೆಲವೊಬ್ಬರು ವ್ಯಕ್ತಿಗಳು ಮನೆಯಲ್ಲಿರ್ತಾರೆ. ಅಂಥವರನ್ನು ಕೃಷಿ ಕೈಗಾರಿಕೆಗಳಲ್ಲಿ ಇರ್ತಾರೆ. ಅಂಥ ಒಂದು ನಿರುದ್ಯೋಗ ವ್ಯಕ್ತಿಗಳನ್ನು ನಾವು ಸಮಸ್ಯೆಯನ್ನು ಹೋಗಲಾಡಿಸಲು, ಅವರ ಕಷ್ಟ ಸುಖ ಅಥವಾ ಜೀವನವನ್ನು ಬದುಕಲು ಕೃಷಿ ಕೈಗಾರಿಕೆಗಳು ತುಂಬ ಉಪಯೋಗಕಾರಿಯಾಗಿವೆ. ಯಂತ್ರಗಳು ಕೃಷಿ ಕ್ಷೇತ್ರವನ್ನು ಪ್ರೋತ್ಸಾಹಿಸುವಲ್ಲಿ, ಸ್ವಾಭಾವಿಕ ಸಂಪನ್ಮೂಲಗಳ ಸದ್ಬಳಕೆ ಮಾಡಿಕೊಳ್ಳುವಲ್ಲಿ, ತೃತೀಯ ಕ್ಷೇತ್ರಕ್ಕೆ ಪ್ರೋತ್ಸಾಹ ನೀಡುವಲ್ಲಿ, ಮಾರುಕಟ್ಟೆ ವಿಸ್ತರಣೆ ಮಾಡುವುದು, ಆರ್ಥಿಕ ವ್ಯವಸ್ಥೆಯಲ್ಲಿ ಸ್ಥಿರತೆಯನ್ನು ಸಾಧಿಸುವುದು, ಸರ್ಕಾರದ ಆದಾಯ ಹೆಚ್ಚಾಗುವುದಲ್ಲಿ, ಜನರ ಜೀವನ ಮಟ್ಟ ಉತ್ತಮಗೊಳಿಸುವುದಲ್ಲಿ, ಅಂದರೆ ವಿದೇಶಿ ಅವಲಂಬನೆ ಕಡಿಮೆಯಾಗುವುದಲ್ಲಿ. ಸೊ ಇಲ್ಲಿ ವಿದೇಶಗಳ ಒಂದು ಬರ್ತಕ್ಕಂಥ ವಿದೇಶಿಗಳಿಂದ ಮಾರುಕಟ್ಟೆಯಿಂದ ವಿದೇಶಿಗಳ ಒಂದು ಸಾಗಾಣಿಕೆ ನಮ್ಮ ಒಂದು ಭಾರತ ದೇಶಕ್ಕೆ ಬಂದಾಗ ಅದರ ಒಂದು ಬೇಡಿಕೆ ತುಂಬ ಆಗಿರುತ್ತೆ. ಸೊ ಅದೇ ಭಾರತದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಕೃಷಿ ಕೈಗಾರಿಕೆಗಳ ಯಂತ್ರಗಳ ಮುಖಾಂತರ ನಿರುದ್ಯೋಗಿಗಳು ವ್ಯಕ್ತಿಗಳಾಗಿರ್ತಾರೆ. ಅಂತಹ ಒಂದು ನಮ್ಮ ಭಾರತದಲ್ಲಿ ಅವರು ಕೂಡ ಇವೆಲ್ಲ ಕೃಷಿ ಕೈಗಾರಿಕೆಗಳ ಒಂದು ಯಂತ್ರವನ್ನು ಬಳಸಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಮಾರುಕಟ್ಟೆಯಲ್ಲಿ ತಮ್ಮದೇ ಆಗಿರ್ತಕ್ಕಂತಹವನ್ನು ಪ್ರೋತ್ಸಾಹವನ್ನು ಪಡೆದುಕೊಳ್ಳುವಲ್ಲಿ ಜನರ ಜೀವನ ಮಟ್ಟ ಕೂಡ ಉತ್ತಮವಾಗುತ್ತದೆ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಸ್ಥಿರತೆ ಬರುತ್ತದೆ, ಮಾರುಕಟ್ಟೆ ವಿಸ್ತರಣೆ ಕೂಡ ದೊಡ್ಡದಾಗಿರುತ್ತದೆ. ಈ ತೃತೀಯ ಕ್ಷೇತ್ರಕ್ಕೆ ಕೂಡ ನಮ್ಮ ಸ್ವಭಾವ ಸಂಪನ್ಮೂಲ ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಮತ್ತು ಜನರ ಜೀವನ ಮಟ್ಟ ಉತ್ತಮವಾಗಿರುತ್ತದೆ. ಒಂದು ಬದಲಾವಣೆ ಕೂಡ ನಮ್ಮ ದೇಶ ಕೂಡ ಹೊಂದುತ್ತದೆ. ಕೈಗಾರೀಕರಣ ಮತ್ತು ಶಿಕ್ಷಣ. ಇಲ್ಲಿ ಕೈಗಾರೀಕರಣ ಮತ್ತು ಶಿಕ್ಷಣ.